ನನ್ನನ್ನು ಆಹ್ವಾನಿಸ್ ಆಹ್ವಾನಿಸಿದ್ದಕ್ಕಾಗಿ ನಮ್ಮ ಗುರುಗಳಿಗೆಲ್ಲ ಧನ್ಯವಾದವನ್ನು ಹೇಳ್ತಾ, ನಾನು ಈ ಶಾಲೆಗೆ ಬರ್ತಾ ಇರೋದು ಪದೇ ಪದೇ ಬರ್ತಾ ಇರ್ತೀನಿ. ಈ ಈಗೊಂದು ಎರಡು ಮೂರು ವರ್ಷದಲ್ಲಿ ಬರ್ತಾ ಇಲ್ಲ. ಆದರೆ ನನಗೆ ಇಷ್ಟು ಮಾತ್ರ ಗೊತ್ತು, ನಾವು ಬೇರೆ ಕಡೆ ಶಾಲೆಗೆ ಕಳಿಸ್ತೀವಿ ಮಕ್ಕಳಿಗೆ, ಆದರೆ ಅಲ್ಲಿ ಅಷ್ಟು ಅವ್ರಿಗೆ ಕೇರ್ ತಗೊಳ್ತಾರೋ ಇಲ್ವೋ. ಆದರೆ ಇಲ್ಲಿ ಮಕ್ಕಳನ್ನ ತಮ್ಮ ಮಕ್ಕಳ ಹಾಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಾಗ್ಲಿ, ಅವರ ಪೋಷಣೆಗಾಗ್ಲಿ, ಅವರಿಗೆ ಒಂದು ಒಳ್ಳೆ ಸಂಸ್ಕೃತಿ ಕೊಡೋದಕ್ಕಾಗ್ಲಿ ಈ ಟೀಚರ್ಸ್ಗಳು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಮಕ್ಕಳು ಶಿಸ್ತನ್ನ ಕಲಿಸೋದ್ರಲ್ಲೂ ಅವರು ಮಸ್ತ್ ಅಂದ್ರೆ ತುಂಬಾನೇ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ನನ್ಗೆ ಪ್ರತಿ ವರ್ಷ ಆಗಸ್ಟ್ ಹದಿನೈದಕ್ಕೆ ಕರೀತಾರೆ ಅವರು ಬಾವುಟ ಹಾರ್ಸಕ್ಕೆ. ಆದ್ರೆ ನಾನು ಮುನ್ಸಿಪಾಲ್ಟಿಗೆ ಹೋಗೋದಕ್ಕಾಗಿ ಇಲ್ಲಿ ಬರಕ್ಕಾಗಲ್ಲ. ಅದಕ್ಕಾಗಿ ಮತ್ತೆ ಈಗ ಸರ್ ಹೇಳಿದ್ರು, ಆದಷ್ಟು ಹೊರಗಿನ ತಿಂಡಿಗಳನ್ನ ನಮ್ಮ ಮಕ್ಕಳಿಗೆ ಬೇಡ, ಯಾಕಂದ್ರೆ ಕುರ್ಕುರಿ ಅದೆಲ್ಲ ಹೇಳಿದ್ರೆ ಆದಷ್ಟು ನಾವು ಮನೆಯಲ್ಲೇ ನಮ್ಮ ತಾಯಿಂದಿರು ಮಾಡ್ಕೊಡ್ತಾರೆ, ಆದ್ರೂ ಮಕ್ಕಳಿಗೆ ಅದು ರುಚ ರುಚಿಸಲ್ಲ ಬಿಡಿ, ಅದು ಬೇರೆ ವಿಷಯ, ಅದ್ ದಿನ ತಿಂತಾರೆ. ಆದ್ರೆ ಮಕ್ಕಳು ಎಷ್ಟು ದೈಹಿಕವಾಗಿ ಮಾನಸಿಕವಾಗಿ ಸ್ವಾವಲಂಬಿಗಳಾಗ್ತಾರೋ ಅದನ್ನ ಮಕ್ಕಳಿಗೆ ಹೇಳ್ಕೊಡಿ. ಅಂದ್ರೆ ಮೊದ್ಲಿ ಮೊದ್ಲೆಲ್ಲ ನಾವು ಕಷ್ಟಪಟ್ಟೆ ದುಡ್ಕೊಂಡು ಓದಿದವ್ರು, ಆದ್ರೆ ಈಗಿನ ಮಕ್ಳಿಗೆ ಹಾಗಲ್ಲ. ಕಷ್ಟ ಅಂದ್ರೆ ಏನಂತಾನೆ ಗೊತ್ತಿರಲ್ಲ, ಎಷ್ಟೇ ಬಡವರಾಗ್ಲಿ ಅವ್ರಿಗೆ ಗೊತ್ತಿರಲ್ಲ.
ಕಳಿಸಿ ಅವ್ರು ದುಡ್ಡನ್ನ ಮಾಡ್ಕೊಳ್ತಾರೆ. ನೀ ಇಲ್ಲಿ ಅಂದ್ರೆ ನಿಮ್ಮನ್ನ ಒಂದ್ ರೀತಿ ಯಾರಿಗೂ ಸಿಗದ ರೀತಿಯಲ್ಲಿ ನಿಮ್ಮನ್ನ ಅಪಹರಣ ಮಾಡ್ತಾರೆ. ಹಾಗಾಗಿ ನೀವು ಮಕ್ಕಳು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಎಲ್ಲೋ ಒಂದು ಕಾ ಹೊರದೇಶಕ್ಕೆ ಮಕ್ಕಳ ಸಾಗಾಣಿಕೆ ಕೂಡ ನಡೀತಾ ಇದೆ. ಹೊರದೇಶಕ್ಕೆ ನಿಮ್ಮನ್ನ ಸಾಗಿಸುವಂಥದ್ದು, ಮನೆ ಕೆಲಸಗಳಿಗೆ ನಿಮ್ಮನ್ನ ಬಳಸಿಕೊಳ್ಳುವಂಥದ್ದು, ಸಾಗಣೆ ಮಾಡಿ ಈ ರೀತಿಯಾಗಿ ಒಂದು ಬಹಳಷ್ಟು ಜನ ಅವರ ಉದ್ದೇಶವನ್ನ ಈರೋ ಈಡೇರಿಸ್ಕೊಳ್ಳಿಕ್ಕೆ ಬಳಸ್ಕೊಳ್ತಾರೆ. ಹಾಗೆ ಮತ್ತೆ ನಿಮ್ಮನ್ನ ಆ ಲೈಂಗಿಕವಾಗಿ ಬಳಸಿಕೊಳ್ಳುವಂಥದ್ದು ಕೂಡ ಇದೆ. ನಿಮ್ಮ ನಿಮ್ಗೆ ಏನೇ ತೊಂದರೆಗಳಾದ್ರೆ ನೀವು ಅದನ್ನ ಪಾಲಕರಿಗೆ, ನಿಮ್ಮ ಪಾಲಕರಲ್ಲಿ ಹೇಳ್ಕೊಳ್ಬೇಕು. ನಿಮ್ಮ ಶಿಕ್ಷಕರಿದ್ದಾರೆ ಅವ್ರ ಹತ್ರ ಹೇಳ್ಕೊಳ್ಬೇಕು. ನಿಮ್ಗೆ ಏನೇ ತೊಂದರೆ ಆದ್ರೂ ಕೂಡ ಹೆದರ್ತಾ ಹೆದರ್ಕೊಳ್ಬಾರ್ದು. ಹೆದರಿ ಅದನ್ನ ಹೇಳ್ಬಾರ್ದೇನೋ, ಹೇಳದೆ ಇರುವಂತ ವಿಷಯನೋ ಅಂತ ಹೇಳ್ಕೊಂಡು ನೀವು ಹೇಳದೆ ಇದ್ರೆ ಅದು ನಿಮ್ಗೆ ಮುಂದೆ ದೊಡ್ಡ ತೊಂದರೆ ಆಗ್ತದೆ. ನೀವು ನಿಮಗೆ ಇರುವಂತ ಹಕ್ಕುಗಳನ್ನ ನೀವು ಬಳಸ್ಕೊಳ್ಳಿ. ಹಾಗೆ ಪಾಲಕರು ಕೂಡ ಅವರಿಗೆ ಇರುವಂತ ಏನು ಹಕ್ಕುಗಳು ಇದೆ, ಕಡ್ಡಾಯವಾಗಿ ಇರುವಂತ ಹಕ್ಕುಗಳು ಏನಿದೆ ಅದನ್ನು ನೀವು ಒದಗಿಸಿಕೊಡ್ಲಿಕ್ಕೆ ಒಂದು ಅನುವು ಮಾಡಿಕೊಡಿ. ಹಾಗೇನೆ ಮತ್ತೊಂದು ವಿಷಯ, ಇದು ನಾನು ಹೇಳಲಿಕ್ಕೆ ಇಲ್ಲಿ ಪಾಲಕರೇ ಎಲ್ಲ ಇರೋದ್ರಿಂದ ನಾನು ಒಂದು ಮೋಟಾರು ಕಾಯಿದೆ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಹೇಳ್ತೇನೆ. ನೀವು ಮಕ್ಕಳಿಗೆ ಎಲ್ಲರ ಮನೆಯಲ್ಲೂ ಈಗ ಸಹಜವಾಗಿ ಗಾಡಿಗಳು ಎಲ್ಲರ ಮನೆಯಲ್ಲೂ ಇದೆ. ಯಾಕೆಂದ್ರೆ ಅದು ಅವಿಭಾಜ್ಯ ಅಂಗ ಕೂಡ ಆಗ್ಬಿಟ್ಟಿದೆ. ಈ ಗಾಡಿಗಳು, ಬೈಕ್ಗಳು ಬೇಕೇ ಬೇಕು. ಎಷ್ಟೇ ತಳಮಟ್ಟದ ವ್ಯಕ್ತಿ ಆದ್ರೂ ಆತನಿಗೆ ಕೆಲ್ಸಕ್ಕೆ ಹೋಗ್ಲಿಕ್ಕಾದ್ರೂ ಬೈಕ್ ಬೇಕು. ಆ ಬೈಕನ್ನ ನೀವು ಈಗ ಬಹಳಷ್ಟು ಜನರ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇಲ್ದೇನೆ, ಇನ್ಸೂರೆನ್ಸ್ ಮಾಡ್ದೇನೆ, ಆ ಗಾಡಿಯ ಸರಿಯಾದ ಒಂದು ಕಾಗದ ಪತ್ರವನ್ನ ಇಟ್ಕೊಳ್ದೇನೆ, ಆ ಗಾಡಿಯನ್ನು ನೀವು ಯಾರಿಗೋ ಮಾರಿದೀರಿ ಅಂತಂದ್ರೆ ಆ ವ್ಯಕ್ತಿ ಏನ್ ಮಾಡಿರ್ತಾನೆ, ತಗೊಂಡು ಹೋಗಿರ್ತಾನೆ, ಬಟ್ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದಿಲ್ಲ. ಇಂಥ ಒಂದು ಪ್ರಾಬ್ಲಮ್ಗಳು ಇರ್ತದೆ. ಹಾಗಾಗಿ ನೀವು ನಿಮ್ಮ ಹತ್ರ ಇರುವಂತ ಗಾಡಿಗಳನ್ನ, ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಅಥವಾ ಇನ್ಯಾವುದೇ ವೆಹಿಕಲ್ ಇರ್ಬೋದು, ಅದನ್ನ ನೀವು ಮೊದಲು ಅದರ ಕಾಗದ ಪತ್ರಗಳನ್ನು ಸರಿಯಾಗಿ ಇಟ್ಕೊಳ್ಳೋದನ್ನ ನೋಡಿ. ಒಂದು ಇನ್ಸೂರೆನ್ಸ್ ಇಲ್ಲ ಅಂತ ಅಂದ್ರೆ ಆ ಇನ್ಸೂರೆನ್ಸ್ ಇಲ್ಲದ ಗಾಡಿಯನ್ನು ನೀವು ಒಂದು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇರುವಂತ ಒಂದು ವ್ಯಕ್ತಿಗೆ ಕೊಟ್ರೆ, ಅಥವಾ ನಿಮ್ಮ ಮಕ್ಕಳಿಗೆ ಮನೆ ಹತ್ರನೇ ಇರುವಂತ ಅಂಗಡಿಗೆ ಹೋಗ್ಲಿಕ್ಕೆ ಮಕ್ಕಳು ಹತ್ತು ವರ್ಷದಿಂದ ಹೆಚ್ಚಾಗಿ ಒಂಬತ್ತು ಹತ್ತು ವರ್ಷದಿಂದ ಮಕ್ಕಳು ಗಾಡಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಈಗಿನ ಮಕ್ಕಳು. ಅವ್ರ ಹತ್ರ ಕೊಟ್ಟಿರ್ತೀರಿ, ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ಇದು ಇರೋದಿಲ್ಲ, ಆದ್ರೆ ನಿಮ್ ಗಾಡಿಗೆ ಇನ್ಸೂರೆನ್ಸ್ ಕೂಡ ಇರೋದಿಲ್ಲ. ಅವ್ನ್ ತಗೊಂಡೋಗಿ ಎಲ್ಲೋ ಗುದ್ದುತ್ತಾನೆ ಯಾರಿಗೋ.
ಹ್ಮ್, ಕೆಲವೊಮ್ಮೆ ಹೊರೆ ಆಗ್ತದೆ, ಪಾಲಕರೇ ಹೊರೆ ಆಗ್ತಾರೆ. ಯಾಕಂತ ಹೇಳ್ತೀನಿ. ಎಂತ ಕೇಳಿದ್ರೆ, ಪಾಲಕರು ಒತ್ತಿ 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 ಅವರಿಗೆ ಆ ಈಗ ಪೋಷನ್ ಎಲ್ಲ ಜಾಸ್ತಿ ಇರ್ತದೆ. ಈ ಈಗಿನ ಇದರಲ್ಲಿ ಪೋಷನ್ ಎಲ್ಲ ಜಾಸ್ತಿ ಇರ್ತದೆ. ಸೊ ಅವರಿಗೆ ಅದು ಹೊರೆ. ಮತ್ತೆ ಒಂದೇ ಸತಿ ಅವರಿಗೆ ಆ ಥರ ಹೊರೆ ಮಾಡಬಾರ್ದು ನನ್ನ ಲೆಕ್ಕದಲ್ಲಿ. ಒಂದೇ ಸತಿ ಅವ್ರದ್ದು ಮೈಂಡ್ ಡೈವರ್ಟ್ ಆಗಿ ಈಗ ಸೂಸೈಡ್ ಆಗ್ಲಿಕ್ಕೂ ಕಾರಣ ಆಗ್ತದೆ, ಎಲ್ಲಾದ್ರೂ ಓಡ್ ಹೋಗ್ಲಿಕ್ಕೂ ಕಾರಣ ಆಗ್ತಾರೆ ಅವರು. ಅಂದ್ರೆ ಹೊಡಿಬೇಡಿ ಅಂತ ಹೇಳ್ಬೇಡಿ, ಹೇಳಿಲ್ಲ ನಾನು. ಆದ್ರೆ ಅವರಿಗೂ ಅವರಿಗೆ ಪ್ರೀತಿನೇ ಕೊಡಿ, ಹಾಗೆ ಅವರಿಗೆ ಸ್ಟ್ರಿಕ್ಟ್ ಮಾಡಿ ಅವರಿಗೆ. ಸೊ ಇವತ್ತಿನ ಈ ಮಕ್ಕಳ ದಿನಾಚರಣೆಗೆ ಇದು ನಂದು ಒಂದು ಕೋರಿಕೆ ನಿಮ್ಮ ಪಾಲಕರಿಗೆ. ಮತ್ತೆ ನನಗೆ ಹಳೆಯ ವಿದ್ಯಾರ್ಥಿಯಾಗಿ ಆ, ನನಗೆ ಗುರುತಿಸಿಕೊಟ್ಟಿದ್ದ ಎಲ್ಲ ಶಿಕ್ಷಕ ವೃಂದದವರಿಗೆ ಮತ್ತೆ ನನ್ನ ಪೂರ್ವಕ.
ಪುನಃ ಪುನಃ ಭೇಟಿ ಮಾಡಿದಾಗ ಕೆಲವು ಅವಕಾಶಗಳನ್ನು ಕೇಳ್ತಾ ಇದ್ದರು. ಅದು ನಮ್ಮ ಗಮನಕ್ಕೆ ಬಂದಾಗ ನನ್ನ ವೈಯಕ್ತಿಕ ಉದ್ಯೋಗದಲ್ಲಿ ನಾನು ಉತ್ತಮವಾಗಿ ನಿರೂಪಣೆಗೊಂಡು ನನ್ನ ಸ ಕೈಲಾದ ಸಹಾಯವನ್ನು ನಾನು ನೀಡುತ್ತಾ ಬಂದಿರುತ್ತೇನೆ. ಹಲವು ಕಡೆಗಳಿಂದ ತುಂಬ ಕಡೆಗಳಲ್ಲಿ ಕಡೆಗಳಲ್ಲಿ ನಾನು ಹೋಗುತ್ತಿದ್ದ ಶಾಲೆಗಳಲ್ಲಿ ಮತ್ತು ದೇವಸ್ಥಾನ, ಕೆಲವು ನನ್ನ ಆತ್ಮೀಯ ಮಿತ್ರರಲ್ಲಿ ಕೆಲವು ದೇಣಿಗಳನ್ನು ನೀಡುತ್ತಾ ನಿಮ್ಮ ಶಾಲೆಗೂ ಪುನಃ ಪುನಃ ಅವಕಾಶ ಕೊಟ್ಟಿದ್ದಕ್ಕಾಗಿ ಶಿಕ್ಷಕರಲ್ಲಿ ವಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇನ್ನೂ ಕೂಡ ನನ್ನ ಈ ಸೇವೆಯು ಮುಂದುವರಿಯಲಿ. ಹಾಗೂ ಮತ್ತು ಈ ಸಂದರ್ಭದಲ್ಲಿ ಮಕ್ಕಳಿಗಾಗಿ ನಾನು ಒಂದು ಸೂಚನೆಯನ್ನು ನೀಡಲು ಬಯಸುತ್ತೇನೆ. ಮಕ್ಕಳಿಗೆ ಕ್ರಮಬದ್ಧವಾದ ಆಹಾರವನ್ನು ನೀಡಬೇಕೆಂದು ನಾನು ಕೊಡುತ್ತೇನೆ. ಕುರುಕುರಿ ಹಾಗೂ ಮತ್ತು ಪ್ಯಾಕೆಟ್ ಬರುವಂಥ ಆಹಾರಗಳನ್ನು ನೀಡುತ್ತಾ ಅವರು ದಿನ ಐದು ಗಂಟೆ ಆದ ನಂತರ ಖಾರ, ಬಿಸ್ಕೆಟು ಇಂತಹ ಮುಂತಾದ ಆಹಾರಗಳನ್ನು ಮನೆಯಲ್ಲಿ ಮಾಡದೆ ತಿಂಡಿಗಳನ್ನು ನೀಡುತ್ತಾರೆ. ತುಂಬ ಕಡೆಗೆ ಹೋದಾಗ ನಾನು ಮನೆ ಮನೆ ಭೇಟಿ ಮಾಡಿದಾಗ ಆಹಾರಗಳನ್ನು, ಫ್ರಿಜ್ಜಲ್ಲಿದ್ದ ಆಹಾರಗಳನ್ನು ನನಗೆ ನೀಡುತ್ತಾರೆ. ಇದು ಅನವಶ್ಯಕ ಮತ್ತು ಅದು ಆರೋಗ್ಯಕ್ಕೆ ಹಾನಿಕಾರಕವಾಗಿರುತ್ತದೆ. ಇದನ್ನು ಹಾಗೆ ತಯಾರಿ ಮಾಡಿದ ಉಪ್ಪಿಟ್ಟು, ಶಿರಾ ಇಂಥದನ್ನೆಲ್ಲ ಮಾಡಿ ಮಕ್ಕಳಿಗೆ ನೀಡಬೇಕೆಂದು ನಾನು ವಿನಂತಿಸಿಕೊಳ್ತೇನೆ.